ಸೊ ಆ ಕಾರಣಕ್ಕೆ ಜಡ್ಜ್ ಕೂಡ ಒಂದಷ್ಟು ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಬಿ ಆರ್ ಅಂಬೇಡ್ಕರ್ ಅವರು ಕೂಡ ರಾಜ್ಯಪಾಲರ ಅಧಿಕಾರದ ವ್ಯಾಪ್ತಿ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಅವರಿಗೆ ಅವರದ್ದೇ ಆದಂತ ಅಧಿಕಾರ ವ್ಯಾಪ್ತಿ ಇದೆ, ಈ ಎಲ್ಲ ವಿಚಾರವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ನೋಡಿ, ರಾಜ್ಯಪಾಲರ ನಡೆಯನ್ನ ಮೊದಲ ದಿನದಿಂದಲೂ ಕೂಡ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸಿಕೊಂಡೇ ಬಂದಿತ್ತು. ಮೊನ್ನೆ ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಪರವಾಗಿ ಸುಪ್ರೀಂ ಕೋರ್ಟ್ನ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದವನ್ನು ಮಂಡಿಸಿದ್ರು. ಈ ಸಂದರ್ಭದಲ್ಲಿ ರಾಜ್ಯಪಾಲರು ಅಳೆದು ತೂಗಿ ಎಲ್ಲ ನೋಡಿ ನಾಲ್ಕೈದು ಸತಿ ಚೆಕ್ ಮಾಡಿ ಯೋಚನೆ ಮಾಡಿಯೇ ಶೋಕಾಸ್ ನೋಟಿಸನ್ನು ಕೊಟ್ಟಿರೋದು. ಇದರಲ್ಲಿ ರಾಜ್ಯಪಾಲರು ಯಾರು ಹೇಳ್ದಂಗೂ ಕೇಳ್ತಾ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಮನು ಸಿಂಘ್ವಿ ಅವರು ರಾಜ್ಯಪಾಲರು ಕಂಪ್ಲೀಟ್ ಆಗಿ ಒಂದು ಪರವಾಗಿ ಅಥವಾ ಪಕ್ಷ ಅತೀತವಾಗಿ ಅನ್ನೋದಕ್ಕಿಂತ ಪಕ್ಷಪಾತ ಮಾಡ್ತಾ ಇದ್ದಾರೆ ಇಲ್ಲಿ ಅನ್ನೋದನ್ನ ಹೇಳ್ತಾ ಇದ್ರು. ಹಾಗಾಗಿ ಅದೇ ವಿಚಾರ ಈಗ ಜಡ್ಜ್ ಮುಂದೆ ಕೂಡ ಪ್ರಸ್ತಾಪ ಆಗ್ತಾ ಇದೆ. ಈ ಸೆಕ್ಷನ್ ಸೆವೆಂಟೀನ್ ಎ ಈ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಸೆಕ್ಷನ್ ಸೆವೆಂಟೀನ್ ಎ ಇದರ ಹಿನ್ನೆಲೆಯಲ್ಲಿ ದೂರು ನೀಡೋರಿಗೆ ರಕ್ಷಣೆ ಇದೆಯಾ, ದೂರು ನೀಡೋದ್ನೆಲ್ಲ ನಂಬೋದಾ, ಈ ತರದ ಪ್ರಶ್ನೆಯನ್ನ ನ್ಯಾಯಮೂರ್ತಿಗಳು ಮಾಡ್ತಾ ಇದ್ದಾರೆ. ಖಾಸಗಿ ದೂರುದಾರರಿಗೆ ಅವಕಾಶ ನೀಡಿದ್ರೆ ಎಲ್ಲದಕ್ಕೂ ದೂರು ದಾಖಲಿಸ್ತಾರೆ ಅಂತ ಮನು ಸಿಂಘ್ವಿ ಅವರು ಕೂಡ ಹೇಳಿದ್ರು. ಹಾಗಿದ್ರೆ ರಕ್ಷಣೆ ಅಲ್ವಾ ಅದ್ರಲ್ಲಿ? ರಕ್ಷಣೆಗೆ ಅಂತಾನೆ ತಾನೇ ಸೆವೆಂಟೀನ್ ಎ ಇರೋದು ಅನ್ನುವಂಥದ್ದು ಜಡ್ಜ್ ಅವರು ಪ್ರಶ್ನೆ ಮಾಡಿದ್ದು. ಈ ವಿಚಾರವಾಗಿ ವಾದ ಪ್ರತಿವಾದ ನಡೀತಾ ಇದೆ. ಸಕ್ಷಮ ಪ್ರಾಧಿಕಾರದ ಅನುಮತಿ ಬೇಕಂತ ಇದಕ್ಕೇನೆ ಹೇಳೋದು. ರಾಜ್ಯಪಾಲರು ಪಕ್ಷಾತೀತವಾಗಿರ್ಬೇಕು, ಮಾತುಗಳು ಕೇಳೋಕೆ ಮಾತ್ರ ಇದೆ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಲವು ರಾಜ್ಯಪಾಲರು ರಾಜೀನಾಮೆ ನೀಡಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ ಅನ್ನೋದನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಇಲ್ಲಿ ಕೋರ್ಟ್ನಲ್ಲಿ ಹೇಳ್ತಾ ಇದ್ದಾರೆ. ರಾಜ್ಯಪಾಲರ ನಡೆ ಯಾವ ರೀತಿ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ಕೆಲವು ಹಳೆಯ ಕೇಸ್ಗಳನ್ನು ಉಲ್ಲೇಖಿಸ್ತಾ ಇದ್ದಾರೆ. ಈ ಹಿಂದೆ ಯಾವೆಲ್ಲ ರಾಜ್ಯಪಾಲರು ರಾಜೀನಾಮೆ ಕೊಟ್ಟಿದ್ರು, ಅದಾದ ನಂತರ bjp ಯಲ್ಲೋ ಕಾಂಗ್ರೆಸ್ಸಲ್ಲೋ ಅವರು ಎಲೆಕ್ಷನ್ಗೆ ನಿಂತಿದ್ರು. ಹೀಗಿರ್ಬೇಕಾದ್ರೆ ರಾಜ್ಯಪಾಲರ ನಡೆ ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿರತ್ತೆ, ಸ್ವಚ್ಛವಾಗಿರತ್ತೆ, ಯಾವುದೇ ಒತ್ತಡಕ್ಕೆ ಮಣಿದಿರೋದಿಲ್ಲ ಅನ್ನೋದನ್ನು ಹೇಗೆ ನಂಬೋದಕ್ಕೆ ಸಾಧ್ಯ? ಈ ಪ್ರಶ್ನೆಯನ್ನ ಇಲ್ಲಿ ಮಾಡ್ಲಾಗ್ತಾ ಇದೆ. cm siddaramaiah ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರ ಹೈಕೋರ್ಟ್ನಲ್ಲಿ ಅಂತಿಮ ತೀರ್ಪು ಹೊರಬೀಳುವಂತ ಸಾಧ್ಯತೆ ಇದೆ.
ಸೊ ಇವತ್ತಿನ ಬೆಳವಣಿಗೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಏನಾಗುತ್ತೆ ಅನ್ನೋದು ಈಗಿರುವಂತ ಪ್ರಶ್ನೆ. ಇವತ್ತು ಬಿಗ್ ಡೇ ಅಂತಾನೆ ಕರೆಯಲಾಗ್ತಾ ಇದೆ. ಇವತ್ತೇ ತೀರ್ಪನ್ನ ಪ್ರಕಟ ಮಾಡ್ಲಾಗತ್ತಾ ಅಥವಾ ಕಾಯ್ದಿರಿಸ್ತಾರಾ? ಇದೆಲ್ಲವೂ ಕೂಡ ಈಗಿರುವಂತ ಪ್ರಶ್ನೆ. ಈಗಾಗ್ಲೇನೆ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತಾ ಇದೆ. siddaramaiah ನವರ ಪರವಾಗಿ ವಾದವನ್ನ ಮಂಡಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನ ಪ್ರಸ್ತಾಪ ಕೂಡ ಮಾಡಲಾಗ್ತಾ ಇದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಸೆವೆಂಟೀನ್ ಎ ಈ ವಿಚಾರವನ್ನ ಪ್ರಸ್ತಾಪಿಸಲಾಗಿದೆ. ನೋಡಿ, ಬಹಳ ದಿನಗಳಿಂದ ಮೂಡ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಸಾಕಷ್ಟು ವಾದ ಪ್ರತಿವಾದ, ಆರೋಪ, ರಾಜಕೀಯ ಕೆಸರೆರಚಾಟ ಎಲ್ಲವೂ ಕೂಡ ನಡೀತಾ ಇದೆ. ನಾಲ್ಕು ನಾಲ್ಕು ಬಾರಿ ವಿಚಾರಣೆ ಆಗಿದೆ. ಇವತ್ತಿಗೆ ಆ ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಈ ನಾಲ್ಕು ಬಾರಿ ವಿಚಾರಣೆ ಆದಾಗ್ಲೂ ಕೂಡ ರಾಜ್ಯಪಾಲರ ಪರವಾಗಿ, ಸರ್ಕಾರದ ಪರವಾಗಿ, siddaramaiah ನವರ ಪರವಾಗಿ ಎಲ್ಲರೂ ವಾದವನ್ನ ಮಂಡಿಸಿದ್ದಾರೆ. ಎಲ್ಲರ ವಾದವನ್ನು ಕೂಡ ಆಲಿಸಲಾಗಿದೆ ಕೋರ್ಟ್. ಇವತ್ತು ನಂಗೆ ಕೊನೆಯದಾಗಿ ನನ್ಗೆ ಸಮಯ ಬೇಕು ಅಂತ ಮನು ಸಿಂಘ್ವಿ ಅವರು ಕೇಳಿದ್ರು. ಅದರ ವಾದ ಕೂಡ ಮಂಡಿಸಲಾಗ್ತಾ ಇದೆ. ಆ ವಾದದಲ್ಲಿ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಜಡ್ಜ್ ಮಾಡ್ತಾ ಇದ್ದಾರೆ. ರಾಜ್ಯಪಾಲರ ನಡೆ, siddaramaiah ನವರ ಪಾತ್ರ, ಇದೆಲ್ಲದ್ರ ಬಗ್ಗೆ ಹೆಚ್ಚಾಗಿ ಇವತ್ತು ಬೆಳಗ್ಗೆಯಿಂದ ಚರ್ಚೆ ಆಗ್ತಾ ಇದೆ. ರಾಜ್ಯಪಾಲರು ಆತುರದ ಆತುರದಲ್ಲಿ ನಿರ್ಧಾರ ತೆಗೆದುಕೊಂಡಿದ್ ಯಾಕೆ, ಏನು ಎತ್ತ, ಈ ಪ್ರಶ್ನೆಗಳನ್ನ ಅಭಿಷೇಕ್ ಮನು ಸಿಂಘ್ವಿ ಮಾಡ್ತಾ ಇದ್ರೆ, ಇದ್ರಲ್ಲಿ siddaramaiah ನವರ ಪಾತ್ರ ಏನು, siddaramaiah ನವರ ಪುತ್ರನ ಪಾತ್ರ ಏನು, ಏನ್ ಭಾಗವಹಿಸಿದ್ದಾರೆ ಇವರು, ಇದ್ರ ಬಗ್ಗೆ ಜಡ್ಜ್ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯಪಾಲರು ಪಕ್ಷಾತೀತವಾಗಿರ್ಬೇಕು ಅಂತ ಮನು ಸಿಂಘ್ವಿ ಅವ್ರು ಹೇಳ್ತಾ ಇದ್ದಾರೆ. ರಾಜ್ಯಪಾಲರ ನಡೆ ಯಾವಾಗ್ಲೂ ಕ್ಲಿಯರ್ ಆಗಿರ್ಬೇಕು, ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಪಕ್ಷಾತೀತವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಆದ್ರೆ ಇಲ್ಲಿ ರಾಜ್ಯಪಾಲರ ನಡೆಯನ್ನ ನೋಡಿದ್ರೆ ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಆದಂಗಿದೆ ಅನ್ನುವಂಥ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ಹಳೆ ಕೇಸ್ಗಳನ್ನ ಉಲ್ಲೇಖಿಸ್ತಾ ಇದ್ದಾರೆ. ಶಶಿಕಲಾ ಜೊಲ್ಲೆ ಸೇರಿದಂತೆ ಬೇರೆ ಬೇರೆ ಕೇಸಸ್ಗಳನ್ನ ಉಲ್ಲೇಖಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರು, ಎರಡ್ ಸಾವಿರದ ಇಪ್ಪತ್ತೊಂದು ಈ ಇಸುವಿಯಲ್ಲಿ ದಾಖಲಿಸಿದಂಥ ಪ್ರಕರಣಗಳನ್ನೇ ಇನ್ನೂ ಕೈಗೆತ್ಕೊಂಡಿಲ್ಲ ರಾಜ್ಯಪಾಲರು. ಆದ್ರೆ siddaramaiah ನವ್ರದ್ದು ಸಿಎಂದು ಅಂತ ಹೇಳ್ತಾ ಇದ್ದ ಹಾಗೇನೆ ಇಮಿಡಿಯೇಟ್ ಶೋಕಾಸ್ ನೋಟಿಸ್ ಅನ್ನ ಕೊಡ್ತಾರೆ. ಅದು ಹೇಗ್ ಸಾಧ್ಯ? ಈ ಪ್ರಶ್ನೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಜಡ್ಜ್ ಮುಂದೆ ಕೆಲವು ಸಾಧಾರಣ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ.
ರಾಜ್ಯಪಾಲರ ಈ ನಿರ್ಧಾರ ಇದೆಯಲ್ಲ, ಇದು ಹೇಗೆ ಅಂತ ಕೇಳ್ತಾ ಇದ್ದಾರೆ. ಹೇಗ್ ಸಾಧ್ಯ ಇಷ್ಟು ಆತರದ ಆತರ ನಿರ್ಧಾರವನ್ನು ತೆಗೆದುಕೊಳ್ಳೋದು ಹೇಗೆ ಸಾಧ್ಯ ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ರಾಜ್ಯಪಾಲರ ಕಾರ್ಯವ್ಯಾಪ್ತಿ ಇದ್ರ ಬಗ್ಗೆ ಕೂಡ ಪ್ರಸ್ತಾಪಿಸಲಾಗ್ತಾ ಇದೆ. ಅವರು ಕ್ಯಾಬಿನೆಟ್ ನಿರ್ಣಯವನ್ನ ತಳ್ಳಿ ಹಾಕ್ಬೋದಾ? ಕ್ಯಾಬಿನೆಟ್ ನಿರ್ಣಯದ ಬಗ್ಗೆ ಅವರು ಯಾವ ರೀತಿಯಾದಂಥ ಹೆಜ್ಜೆ ಇಡಬೇಕಾಗತ್ತೆ? ಎಲ್ಲೂ ಕೂಡ ಅವರ ಆದೇಶದ ಪ್ರತಿಯಲ್ಲಿ, ಅಂದ್ರೆ ರಾಜ್ಯಪಾಲರ ಆದೇಶದ ಪ್ರತಿಯಲ್ಲಿ ಶೋಕಾಸ್ ನೋಟಿಸು ಮತ್ತು ಈಗೇನು ಆದೇಶ ಕೊಡ್ತೀವಿ ಆದೇಶ ಕೊಡ್ತೀವಿ ಪ್ರಾಸಿಕ್ಯೂಷನ್ಗೆ ಅಂತಿದ್ರು, ಅದರ ಪ್ರತಿಗಳಲ್ಲಿ siddaramaiah ನವರು ಇಷ್ಟು ತಪ್ಪು ಮಾಡಿದ್ದಾರೆ, siddaramaiah ನವರ ಪಾತ್ರ ಇದು, ಹಾಗಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು, ಈ ಯಾವುದೇ ಒಂದೇ ಒಂದು ವಿಚಾರವನ್ನು ಮೆನ್ಷನ್ ಮಾಡಲಿಲ್ಲ.